ನನ್ನ ಹೆಂಡತಿ ನಮ್ಮ ಅಮ್ಮ ಇಬ್ಬರು ಸೇರ್ಕೊಂಡು ನನಗೆ ಎಷ್ಟೆಲ್ಲ ಕಷ್ಟ ಕೊಡ್ತಾವ್ರಿ, ಎಷ್ಟೆಲ್ಲ ಕಾಟ ಕೊಡ್ತಾವ್ರಿ, ಸಹಿಸಕ್ಕೇನೇ ಆಯ್ತಿಲ್ಲ ನನಗಂತೂ. ಆ ಕೆಲಸ ಮಾಡು, ಈ ಕೆಲಸ ಮಾಡು, ನೀ ಎಲ್ಲ ಹೋಗಿ ಪಾಜಿ ಕೊಟ್ಟು ಅದು ಮಾಡು ಇದು ಮಾಡು ಅಂತ ಹೇಳ್ಬಿಟ್ಟು ಸುಮ್ಮನೆ ನನ್ನ ಸಹಾಯ ಬಡಿತಾವ್ರೆ. ಥು, ನನ್ನ ಮೊದಲನೇ ಹೆಂಡ್ತಿ ನೀನೇ ಸಂದಕ್ಕಿದ್ಲು. ಆ ಬಂಗಾರಮ್ಮನ ಮಗಳ ಜೊತೆ ಇದ್ದಾಗ ನೀನೇ ಸಂದಕ್ಕಿದ್ದೆ. ಯಾವಾಗಲೂ ರೀ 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 ಅಂತ ಹಿಂದೆ ತಿರುಗೋಳು. ನಾನು ಸುಮ್ಮನೆ ಕುಂತಿದ್ರು ನಮ್ಮ ಅತ್ತೆ ಏನು ಮಾತಾಡ್ತಿರ್ಲಿಲ್ಲ. ಬುಡೋಳಿ ಅಂದರೆ ಬುಡಿಯೋಳಿ ಅಂದರೆ ಅಂತ ಹೇಳ್ಬಿಟ್ಟು ಎಂಥ ಸಂದಕ್ಕೆ ನೋಡ್ಕೊತಾ ಇದ್ಲು. ಆದರೆ ಈ ಬಂದ್ಬಿಟ್ಟು ಇವಳು ಯಾವಳ ಈ ದರಿದ್ರಳನ್ನ ಕಟ್ಕೊಬಿಟ್ಟು ಏನೋ ಬಿಡು ತೋಟ ಐತೆ ಸಂದಾಗಿ ನೋಡ್ಕೊತಾಳೆ ಅಂತ ಕಟ್ಕೊಬಿಟ್ರೆ ಯಾವ ಸಂದನೂ ಇಲ್ಲ, ಯಾವ ಅಂದನೂ ಇಲ್ಲ, ಎಲ್ಲ ಹಾಳಾಗಿ ಹಾಳ ಬಿದ್ದು ನೆಗದು ಬಿದ್ದು ಹೋಯ್ತಾ ಇದ್ದೀನಿ ನಾನಿಲ್ಲಿ. ಅಲ್ಲ, ಇಷ್ಟಾರ ಕೆಲಸನ 10 ಎಕರೆ ತೋಟನ ಒಬ್ಬನೇ ನೋಡ್ಕೊಂತ ಹೇಳ್ಬಿಟ್ಟು ಬಿಟ್ಬಿಟ್ಟವಳಲ್ಲ. ಇನ್ನೀ ತೋಟದಿಂದ ಇನ್ನು ವರ್ಷದ ಗಂಟೆ ಇನ್ಕಮ್ ಇಲ್ಲ. ಆದ್ರೂ ಮೈ ಬೊಗ್ಸಿ ವರ್ಷ ಪೂರ ಕೆಲಸ ಮಾಡ್ಬೇಕು ನಾನು. ಆ ದುಡ್ಡು ಏನು ಕೊಟ್ಬಿಟ್ಟಳ ನಂಗೆ ಇವಾಗ? ಏನು ಕೊಡೋಕಿಲ್ಲ ನನಗೆ. ಇನ್ನೆಲ್ಲ ಎತ್ಕೊಬಿಟ್ಟು ಅವಳೇ ಏನೇ ಬಚ್ಚಿಕೊಬಿಡ್ತಾಳೆ. ಏನು ಹೇಳು, ಹಳೆ ಹೆಂಡತಿ ಪಾದನೆ ಗಟ್ಟಿ ಅನ್ನಂಗೆ ಆಗೋಗ್ಬಿಟ್ಟೈತೆ ನನಗಂತೂ. ಛೇ, ಹಿಂಗಾಗ್ಬಾರ್ದಾಗಿತ್ತು ನನಗಂತೂ. ಫಸ್ಟ್ is best ಅಷ್ಟೇನೆ. ಸೆಕೆಂಡ್ ಅಂತೂ ಹ್ಞೂ ಹ್ಞೂ ಈ ನನ್ನ ಮೊದಲನೇ ಹೆಂಡ್ತಿಗೆ ನನ್ನ ಮೇಲೆ ಇನ್ನೂ ಪಿರುತಿ ಏನಾರ ಐತಾ ಅಂತ ಇದ್ದಂಗೆ ಇರ್ತದ. ನನ್ನ ಮೇಲೆ ಪಿರಾಣನೇ ಮಾಡಿಕೊಂಡಿದ್ಲು. ಹಾಂ ಹ್ಞೂ, ನನ್ನ ಮೇಲೆ ಅಷ್ಟೆಲ್ಲ ಪಿರಾಣ ಮಾಡಿಕೊಂಡಿರೋಳು. ಹ್ಞೂ, ನನ್ನನ್ನು ಇಷ್ಟಪಡ್ತಿದ್ದಂಗೆ ಇತ್ತಾಳೆ, ನನ್ನನ್ನು ಇಷ್ಟಪಟ್ಟೆ ಪಡ್ತಾಳೆ ನನ್ನ. ಹ್ಞೂ, ನಾನು ಅಂದ್ರೆ ಅವಳಿಗೆ ಎಷ್ಟು ಇಷ್ಟ ಐತಿ ಅವಳು. ಈ ಫೋನೆಲ್ಲ ಬ್ಲಾಕ್ ಮಾಡ್ಬಿಟ್ಟವಳೆ, ಸಿಮ್ ಏನೋ ಬದಲಾಯಿಸಿದ್ದಂಗೆ ಅವಳೆ. ಈಗ ನಾನು ಹೆಂಗೆ ಅವಳಿಗೆ ಫೋನ್ ಮಾಡೋದು, ಹೆಂಗೆ ಅವಳನ್ನ ಕಾಂಟ್ಯಾಕ್ಟ್ ಮಾಡೋದು ಅಂತ ನಿನಗೆ ಗೊತ್ತಾಯ್ತಿಲ್ವ ನನಗೆ? ಹೆಂಗೆ ಫೋನ್ ಮಾಡಲಿ? ಏನಾರ ಸಿಕ್ಬಿಟ್ರೆ ಅವಳೆ ನೆನೆಯ ಇವಳನ್ನ ಬಿಟ್ಬಿಟ್ಟದಾಗ ಹೋಗ್ಬಿಡೋದು ಎಷ್ಟೋ ವಾಸಿ. ನಮ್ಮ ಅತ್ತೆ ಹೆಂಗೋ ಕುಂತಿರೋ ಜಾಗದಾಗ ಊಟ ಹಾಕ್ತಾಳೆ. ಹ್ಞೂ, ಇವ್ರ ಸಾವಾಸ ನೆನೆಯ ಬೇಡ. ಏನು ಮಾಡೋದು ಇವಾಗ? ಅವಳ ಹತ್ರನೇ ಹೋಗ್ಬಿಡ್ತೀನಿ. ಹೆಂಗೋಯ್ತು ತೋಟದ ಹತ್ರ ಯಾರೂ ಇಲ್ಲ. ನಾನೇನಿ ಅತ್ತಾಗೆ ಹೋಗ್ಬಿಟ್ಟು ನಾನು ಹೆಂಡ್ರ ಹತ್ರ ಹೋಗ್ಬಿಟ್ಟು, ಏ ಬಿಡು ನಾನು ಸಂದಕ್ಕಿರೋಣ ಅಂತ ಹೇಳ್ಬಿಡ್ತೀನಿ ಇರು. ಎಲ್ಲಿ ಕಾಣ್ತಾನೆ ಇಲ್ವಲ್ಲ ಇವಳು, ಎಲ್ಲಿ ಹೋದ್ಲು? ಹೊಲ್ದ ಕಡೆ ಏನಾರ ಹೋಗ್ಬಿಟ್ಟವಳ ಅಂತ. ಇಲ್ಲೇ ಕಾಯನ ಇರು. ಒಸಿ ಹೊತ್ತು ಕಾಯ್ಕೊಂಡು ನಿಂತ್ಕೊಂಡ್ರೆ ಏನು ಕನಾಗ್ಲಿ ಈಚೆ ಕಡೆಗೆ ಬಂದೇ ಗೊತ್ತಾಳೆ. ಹೀಗೇನಾರ ನಾನು ಒಳಗಡೆಗೆ ಹೋಗ್ಬಿಟ್ರೆ ಯವ್ವ ಗೌರಿ ಅವಳಲ್ಲ ಹಾಕೊಂಡು ನನಗೆ ರುಬಾಕ್ಬಿಡ್ತಾಳೆ. ಅವಳು ಗೌರಿ ಸವಾಸ ನಮಗೆ ಗೊತ್ತಿಲ್ವೇ, ಬೇಡ ಅವಳು ಸವಾಸ. ನನ್ನ ಹೆಂಡ್ತಿನ ಈಚೆ ಕಡೆಗೆ ಬರೋ ಗಂಟ ಕಾದು ಅವಳ ಹತ್ರ ಕ್ಷಮೆ ಕೇಳ್ಬಿಟ್ಟು ಅವಳ ತಕ್ಕೆ ಹೋಯ್ತೀನಿ. ಈ ಹೆಂಡ್ತಿಗೆ ನಾ ಹೆಂಡ್ತಿನೇ ಬೆಸ್ಟು. ನನಗಂತೂ ಬೇಜಾನ್ ಆಪ್ಷನ್ ಐತಪ್ಪ. ನನಗಂತೂ ಎಲ್ರಿಗೂ ಒಂದೊಂದೇ ಆಪ್ಷನ್ ಇರೋದು ಹೆಂಡ್ತಿಗಳಿಗೆ. ನನಗಂತೂ ಯಾವ ಹೆಂಡ್ತಿ ಇಷ್ಟ ಆದರೆ ಆ ಹೆಂಡ್ತಿ ಜೊತೆ ನೆಮ್ಮದಿಯಾಗಿ ಖುಷಿಯಾಗಿ ಇದ್ಬಿಡ್ಬೋದು ನಾನಂತೂ. ನನಗೆ ಮೇಲು ಎಷ್ಟೊಂದು ಆಯ್ಕೆಗಳವು ನನಗಂತೂ. ಎಲ್ಲಿ ಬರಲೇ ಇಲ್ವಲ್ಲ, ಎಲ್ಲಿ ಹೋದ್ಲು? ನನ್ನ ಹೆಂಡ್ತಿ ಮನೆ ಮುಂದೆ ನಾನೇ ಲೈನ್ ಹಾಕಕ್ಕೆ ನಾನೇ ಕಾಯ್ಕೊಂಡು ನಿಂತ್ಕೊಳಂಗೆ ಆಯ್ತಾಯ್ತಲ್ಲ. ನನ್ನ ಹೆಂಡ್ತಿಗೆ ನಾನೇ ಲೈನ್ ಹಾಕ್ಬೇಕಲ್ಲ ಇವಾಗ. <laughs> ಒಪ್ಕೊಂಡೆ ಒಪ್ಕೊತಾಳ್ ಬಿಡು. ನನ್ನ ಮ್ಯಾಲ ಅಷ್ಟು ಪಿರುತಿ ಮಾಡಿಕೊಂಡವಳೆ, ಒಪ್ಕೊಂಡಿದ್ದಂಗಿತ್ತಾಳೆ. ಹಾಂ, ಒಪ್ಕೊಂಡೆ ನೀ ಒಪ್ಕೊತಾಳೆ. ಹ್ಞೂ, I love you I love you ಅಂತ ಹೇಳ್ಬಿಡ್ಬೇಕು ಒಂದು 50 ಕಿತ. ಏ ಬಂದ್ಲು ಬಂದ್ಲು, ಯಾಕೆ ಆ ಕಡೆ ಕೊಯ್ತಾವಳೆ, ಹೊಲ್ದ ಕಡೆ ಕೊಯ್ತಾವಳೆ ಅನ್ನಿಸ್ತದೆ. ಇರು, ನಾನು ಹಿಂದೆನೆ ಫಾಲೋ ಮಾಡ್ಕೊಂಡು ಹೋಯ್ತೀನಿ.
ಲೋ ಮಗ್ನೆ, ಲೋ ಮಗ್ನೆ, ಎಲ್ಲೋದ್ಲಾ? ಲೋ ಮಗ, ಓಯ್ ಹೋಗಳ, ಆಗ್ಲೇ ಹೊಂಟೋಗ್ಬಿಟ್ಟವನೇ. ಇದು ನೀನು ನನ್ನ ಸೊಸೆ ನೋಡ್ಬಿಟ್ರೆ ತಿರುಗಿ ಉರ್ಕೊಂಡು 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 ತಿರುಗೊಂಚೂರು ಇದು ಮಾಡ್ತಾಳೆ. ಅಯ್ಯೋ, ಈ ನನ್ನ ಮಗಂಗೆ ಯಾಕಪ್ಪ, ಈ ನನ್ನ ಮಗಂಗೆ ಬುದ್ಧಿ ಬಂದಿಲ್ಲ, ಸಂಸಾರ ಉಳಿಸ್ಕೋಬೇಕು ಅನ್ನೋ ಯಾವ ಆಟನೂ ಇಲ್ವಲ್ಲ ಈ ಬೇವರ್ಸಿಗೆ. ಅಲ್ಲ, ಏನಾಗತ್ ಕ್ಯಾಮೆ ಮಾಡಿದ್ರೆ ಉಣ್ಣಕ್ ತಕೊಬಿಡಣ, ತಕೊಬಿಟ್ ಬರೋಣ ಪಾಪ, ಅಯ್ಯೋ ಅನ್ನಿಸ್ತು. ಹೋಗ್ಬಿಟ್ಟು ತರೋಣ ಅಂತ ಹೋಗಿ ತರೋ ಅಷ್ಟೊತ್ತಿಗೆ ಕಳ್ಳನ ಮಗ ಮಂಗಮಯ ಆಗೋಗ್ಬಿಟ್ನಲ್ಲ, ಯಾವ ಕಡೆ ಹೋಯ್ತಾನೆ ನನ್ನ ಮಗ ಅಂತ ನಾ ಕಾಣೆ. ಅಯ್ಯೋ ದೇವ್ರೆ, ಇವನಿನ್ನ ಇವನ್ ಸಂಸಾರ ಉಳಿ ಅಂದ್ರೆ ಇನ್ನು ಎಲ್ಲಿಂದ ಉಳ್ದತ್ತಿನ? ಇವನ್ ಆಡ ಈ ಆಟಕ್ಕೆ ಎಷ್ಟು ಹೇಳಿದ್ರು ಕೇಳಲ್ಲ ಬಿಡಿ ಇವನು. ಈಗ ನನ್ನ ಸೊಸೆಗೆ ಏನಂತ ಹೇಳಪ್ಪ, ನಾನೇನಾರ ಹೇಳಕ್ ಹೋದ್ರೆ ಸಂಸಾರ ಕಿತ್ತೋಯ್ತದೆ. ಅಯ್ಯೋ, ಏನೋ ಬೆಳಗ್ಗೆಯಿಂದ ಸಂಜೆ ಗಂಟ ಮಾಡ್ದ ಅಂತ ಹೇಳ್ಬಿಟ್ಟು ಏನೋ ಒಂದು ಹೇಳಿ ನನ್ನ ಸೊಸೆ ತಾಗ ಸಂಭಾಳಿಸ್ತೀನಿ. ಈ ನನ್ನ ಮಗ ಎಲ್ಲೋಗವನು ಬರಲಿ ರಾತ್ರಿಗೆ, ನಾನೇ ಕ್ಲಾಸ್ ತಗೋತೀನಿ. ಎಲ್ಲ ಆಳ್ ಬಿದ್ದೋಗಿದ್ಲ ಲೋಪರು ಅಂತ ಹೇಳಿ. ಥೂ, ಇವನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಯಪ್ಪ, ಎಷ್ಟೊಂದು ನುಗ್ಗೆಕಾಯಿ ಸಿಕ್ಬಿಟ್ಟವೆ ಹೊಲ್ದಾಗೆ. ಹ್ಞೂ ಪರವಾಗಿಲ್ಲ, ಸುಮಾರಾಗಿ ನೀನು ನುಗ್ಗೆಕಾಯಿ ಶಾನೆ ಏನೇ ಸಿಕ್ಬಿಟ್ಟವೆ. ಹ್ಞೂ ಎಲ್ಲ ಎತ್ಕೊಂಡು ಹೋಗ್ಬೇಕು. ಎತ್ಕೊಂಡು ಹೋಗಿ ಮನೆಗನ ಸಾಂಬಾರ್ಗನ ಕೊಟ್ರೆ ಅತ್ತಿಗೆ ಸಾಂಬಾರನ್ನ ಮಾಡ್ತದೆ. ನನಗಿನ್ನ ಸಂದಕ್ಕೆ ಅತ್ತಿಗೆ ನೆನೆಯ ಮಾಡ್ತದಪ್ಪ ಸಾಂಬಾರು. ಹ್ಞೂ ಅಲ್ಲಿಗೆ ಹೋಗ್ಬಿಟ್ಟು ಅತ್ತಿಗೆ ನೆನೆಯ ಕೊಡ್ಬೇಕು ಅತ್ತಿಗೆಗೆನೆ.
ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ, ಇಂದ್ರದ ಕುಲದ ದೊರೆ ಮಗಳಂತೆ. ಹೆಂಗಿದ್ಯಾ ಚಿನ್ನ? ಚೆನ್ನಾಗಿದೀಯಾ ನನ್ ಮುದ್ದು ಬಂಗಾರಿ? ಹೆಂಗಿದ್ಯಾ? ಚೆನ್ನಾಗಿದ್ದೀಗಲ್ವಾ? ನೀನು ನೋಡಿದ್ರೆ ಗೊತ್ತಾಯ್ತದ ಬಾ ಸಂದಕ್ಕಿದೀಗ ಅಂತ ಹೇಳ್ಬಿಟ್ಟು. ಚಿನ್ನಿ ಬಂಗಾರಿ, ನಿನ್ ಬುಟ್ ನನಗಂತೂ ಇರೋಕ್ಕಾಗ್ಲಿಲ್ಲ ಚಿನ್ನಿ. ನೀನು ಬಿಟ್ಬಿಟ್ಟು ಇರೋಕ್ಕಾಯ್ತದ ಚಿನ್ನಿ ನನ್ನ ಕೈಲಿ? ಆಗಕ್ಕಿಲ್ಲ ಬಂಗಾರಿ, ನೀನು ಬಿಟ್ಬಿಟ್ಟು. ಬಂಗಾರಿ ಬಂಗಾರಿ ಬಂದ್ಬಿಡು ಬಂಗಾರಿ, ನನ್ನ ಮುದ್ದು ಬಂಗಾರಿ ಬಂದ್ಬಿಡು, ಮನ್ಗೊಂಟೋಗ್ಬಿಡಣ ಬಂದ್ಬಿಡು. ಹ್ಞೂ ನೀನು ಬಿಟ್ಬಿಟ್ಟು ನನ್ನ ಕೈಲಿ ಇರೋಕ್ಕಾಯ್ತದ ಹೇಳು ಬಂಗಾರಿ? ಇರೋಕ್ಕಾಗಿಲ್ಲ, ಬಂದ್ಬಿಡು. ಹ್ಞೂ ನನ್ನ ಪಿರಾಣ ನೀನು, ನನ್ನ ಯಾವ್ದೇ ಒಳಗಡೆ ಮಡಿಕೊಂಡಿವ್ ನಿನ್ನ ಬಿಟ್ಬಿಟ್ಟು ಇರೋಕ್ಕಾಯ್ತದ ಹೇಳು ನಿನ್ನ? ಅವ್ನು ಸಾತ್ರ ನೀನು ಬಿಟ್ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಿಲ್ಲ ಬಿಡು. ನಿನ್ನನ್ನು ಬಿಟ್ಟು ಒಂದು ಕ್ಷಣ ಇದ್ದೇನೆ ನಾನು, ಯವ್ವ ಆಗಕ್ಕಿಲ್ಲ ನನ್ನ ಕೈಲಿ. ಹ್ಞೂ ಬಾ ಚಿನ್ನಿ ಬಾ, ಮನೆಗೆ ಹೋಗೋಣ ಬಾ ಬಂಗಾರಿ, ಬಾ ಹೋಗನಿ ಬಾ, ಸಂದಕ್ ನೋಡ್ಕೊತೀನಿ ಬಾ ನಿನ್ನ. ನುಗ್ಗೆಕಾಯಿ ಬೇರೆ ಕೈಯಾಗಿ ಇಟ್ಕೊಂಡಿದ್ಯಾ, ಬಾ ಒಳ್ಳೆ ಬಿಸಿ ಬಿಸಿ ಸಾರು ಮಾಡಾಕು. ಹ್ಞೂ ಗಮ್ ಗಮ ಗಮ್ ಗಮ ಮುದ್ದೆ ಸಾರು ತಿನ್ಕೊಂಡಾಗ ನಿಮ್ದಿಗೆ ಇದ್ಬಿಡೋಣ ಬಾ.
ಏಯ್, ನಿನ್ಗೇನಾರು ತಲೆಗಿಲೆ ಕೆಟ್ಬಿಟ್ಟೈತೆ ನಿನ್ಗೆ? ನಂದು ನಿಂದು ಡೈವರ್ಸ್ ಆಗೈತೆ, ನನಗೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ, ಸರಿನಾ? ಸಂಬಂಧ ಇಲ್ದಿರೋ ಹತ್ರ ಮಾತಾಡಕ್ ನಂಗೆ ಇಷ್ಟನೂ ಇಲ್ಲ ನೋಡು. ಸುಮ್ಮನೆ ಇಲ್ಲಿಂದ ಹೊಂಟೋಗು. ಸುಮ್ಮನೆ ನೀ ಅತಿಯಾಗಿ ಓವರ್ ಆಕ್ಟಿಂಗ್ ಮಾಡಕ್ ಬರ್ಬೇಡ. ನಿನ್ ಯೋಗ್ಯತೆ ಎಲ್ಲನೂ ನನಗೂ ಗೊತ್ತು. ಅತಿಯಾದ ಓವರ್ ಆಕ್ಟಿಂಗ್ ಮಾಡಿದ್ರೆ ನನಗೆ ಸ್ವಲ್ಪನೂ ಇಷ್ಟ ಆಗಕ್ಕಿಲ್ಲ. ಅತಿಯಾಗಿ ಆಡ್ತಾ ಇದೆಯಾ, ಅತಿಯಾಗಿ ಓವರ್ ಆಕ್ಟಿಂಗ್ ಮಾಡ್ತಾ ಇದೆಯಾ. ಸುಮ್ಮನೆ ಹೊಂಟೋಗ್ಬಿಟ್ರೆ ನೀ ಸರಿ. ದೇವರಣೆ ಕೇಳ್ತಾ ಇದ್ದೀನಿ, ಚಿನ್ನಿನಂತೆ ಬಂಗಾರಿನಂತೆ.
ಚಿನ್ನಿ ನಾಲ್ಕು ಏಟ್ ಹೊಡೆದ್ಬಿಡು ಚಿನ್ನಿ ಬಂಗಾರಿ, ಒಂದು 10 ಏಟ್ ಹೊಡೆದ್ಬಿಡು ಬಂಗಾರಿ. ಹಿಂಗೆಲ್ಲ ತೆಪ್ಪು ಮಾಡಿರೋದಕ್ಕೆ ನೀನು ಹಾಕೊಂಡು ಚೆನ್ನಾಗಿ ರುಬ್ಬಾಕ್ಬಿಡು ಬಂಗಾರಿ, ಬೇಜಾರಿಲ್ಲ ಬಂಗಾರಿ ಮುದ್ದು. ನಾನು ಬಿಟ್ಬಿಟ್ಟು ಮಾತ್ರ ಹೋಗ್ಬಿಡ ನೀನು, ಸರಿನೇ? ಆ ಡೈವರ್ಸ್ ಪೇಪರ್ನ ಅವ್ರದ್ದು ಬಿಸಾಕ್ಬಿಟ್ಟಿದ್ದೀನಿ ಬಂಗಾರಿ ಆಗ್ಲೇ ನೀನ್ಯಾ. ನಾನು ಏನು ಮಾಡಿದ್ದೀನಿ ಚಿನ್ನಿ, ನಾನು ಬಿಟ್ಬಿಟ್ಟು ಹೋಗಂಥದ್ದು ಹೇಳು ಚಿನ್ನಿ, ನಾನು ಬಿಟ್ಬಿಟ್ಟು ಯಾಕೆ ಹೋಯ್ತೀಯ ನೀನು? ನಾನು ನನ್ನ ಫ್ಲೇವರ್ ಕಣೆ ನೀನು, ನಿನ್ನನ್ನು ಬಿಟ್ಬಿಟ್ಟು ಹೋಗ್ಬಿಟ್ರೆ ನಾನು ಬದುಕಿತ್ತೀನಿ.
ನೋಡು, ಆ ಫಿಲಮ್ ಡೈಲಾಗ್ಗಳನ್ನ ಟಿವಿನಾಗ ತೋರಿಸ್ತಾರಲ್ಲ, ಅವರು ಇವ್ರು ಹೇಳಿರೋ ಡೈಲಾಗ್ಗಳನ್ನ ನಾನು ಮುಂದೆ ಏನಾರ ಬಂದ್ಬಿಟ್ಟು ನೀನು ಹೇಳ್ದೆ ಅಂದ್ರೆ ನಾನು ಸುಮ್ಕಿರಕಿಲ್ಲ, ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಿನ್ಗೇನು ಬಂದೈತೆ ದೊಡ್ಡಪ್ಪತ್ತು, ಅವಳು ಯಾವಳನ್ನ ಕಟ್ಕೊಂಡು ನೆಮ್ಮದಿಗಿದೆಯಲ್ಲ ಇರೋಗು. ಅವತ್ತು ಬಂದ್ಬಿಟ್ಟು ನನಗೆ ನೀನು ಡೈವರ್ಸ್ ಕೊಟ್ಬಿಟ್ಟು ನಮ್ಮ ಅಕ್ಕ ಡೈವರ್ಸ್ ಬಿಸಾಕ್ಬಿಟ್ಟು ಬಂದಲ್ಲ, ಆವಾಗ ಯೋಚನೆ ಮಾಡ್ಬೇಕಿತ್ತು ನೀನು. ನೋಡು, ಈಗ ನಾನು ಬೇರೆ ಹುಡುಗನ ಮದುವೆ ಮಾಡ್ಕೊತಾ ಇದೀನಿ, ಅವನ್ನ ತುಂಬಾನೇ ಇಷ್ಟನೂ ಪಟ್ಟಿದ್ದೀನಿ, ಅವನ ಜೊತೆ ನೆಮ್ಮದಿಯಾಗಿ ಹೆಂಗೆ ಇರ್ತೀನಿ. ದಯವಿಟ್ಟು ನನ್ನ ದಾರಿಗೆ ಅಡ್ಡ ಬರಕ್ಕೆ ಹೋಗ್ಬೇಡ ನೀನು. ಹ್ಞೂ, ಈಗಲೇ ಹೇಳ್ಬಿಟ್ಟಿದ್ದೀನಿ, ನನ್ನ ದಾರಿಗೆ ಏನಾರ ಅಡ್ಡ ಬಂದ್ಬಿಟ್ರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಥೂ, ನಿನ್ ಜನ್ಮಕ್ಕೆ ಚಿನ್ನಿನಂತೆ ಬಂಗಾರಿನಂತೆ, ಇಷ್ಟು ದಿನ ಇಲ್ದಿದ್ದು ಇವಾಗ ಯಾವ ಚಿನ್ನಿ ಇವಾಗ ಯಾವ ಬಂಗಾರಿ ಬಂದ್ಬಿಟ್ಲು ನಿಂಗೆ? ನಿನ್ ಮನ್ಕಾಯ ಇಷ್ಟು ದಿನ ಇಲ್ದಿದ್ದು ಈಗ ಬಂದ್ಬಿಡ್ತಾ ನನ್ನ ಮೇಲೆ ಪಿರುತಿ.
ಲೇ ಚಿನ್ನಿ, ನನ್ನ ಫ್ಲೇವರು ಇಷ್ಟು ದಿನನೂ ಇತ್ತು ಕಣ್ಲೆ ನಿನ್ನ ಮ್ಯಾಲ್ ಪಿರುತಿ, ತೋರ್ಸ್ಕೊತಾ ಇರ್ಲಿಲ್ಲ ಅಷ್ಟೇ. ನೀನ್ಯಾ ನಿನ್ನ ಮ್ಯಾಲ್ ತೋರ್ಸ್ಕೊಳಕಾಯ್ತದ? ಈಗ ತೋರಿಸ್ಬೇಕು ಅಂತ ಅನ್ಸು ತೋರಿಸ್ತಾ ಇದೀನಿ. ನೀನ್ ಏನೇ ಹೇಳು, ಎಂಥ ಫಿಗರ್ಗಳು ಬಂದ್ಬಿಟ್ರೆ ನನಗೆ ನೀನ್ ನನ್ನ ಫೇವ್ರೆಟ್ ಫ್ಲೇವರ್ ಅಷ್ಟೇ. ನೀನ್ಯಾ ನೀನ್ ಬಿಟ್ಬಿಟ್ಟು ನನ್ನ ಕೈಲಿರಕ್ ಹಾಕಿಲ್ಲ. ಬಾರಿ ಬಂಗಾರಿ ಬಾರಿ, ಮುನ್ಸ್ಕೊಳ್ಳೋದು ಕೋಪ ಮಾಡ್ಕೊಳ್ಳೋದೆಲ್ಲ ಇದ್ದಿದ್ದೆ ನೀನ್ಯಾ. ಬಾರಿ ಹೋಗನ್ ಬಾ, ಮನ್ಗೋಗಿ ಸಂದಕಿರನ್ ಬಾ. ಗಂಡ ಎಂಟ್ರು ಜಗಳ ಉಂಡು ಮಲ್ಗ ಗಂಟ ಅಂತ ತಿಳ್ಬಿಟ್ಟು ಕೇಳಿಲ್ವಾ? ಬಾ ಹೋಗನಿ. ಆ ಹೆಂಡ್ತಿನೂ ಬೇಡ, ಅವಳು ಕಾಟನೂ ಬೇಡ, ಅವನ ಅಜ್ಜಿ ಅವಳು ಏನು ಬೇಕಾಗೇನೇ ಇಲ್ಲ ನನಗೆ. ಅವಳು ಉಗುತ್ತು ಬಿಸಾಕ್ಬಿಟ್ಟು ಬಂದಿವ್ನಿ, ನನಗೆ ಅವಳು ಬ್ಯಾಡವೇ ಬ್ಯಾಡ ನನಗೆ. ನಿನ್ನ ಜೊತೆನೇ ಬಾಳ್ವೆ ಮಾಡ್ಕೊಂಡು ನಿನ್ನ ಜೊತೆನೇ ಸಂಸಾರ ಮಾಡ್ಕೊಂಡು ಇದ್ಬಿಡ್ತೀನಿ. ಬಾರಿ ಹೋಗನ್ ಬಾರಿ ಬಂಗಾರಿ. ಸಣ್ಣಕ್ಕೆ ನೋಡ್ಕೊತೀನಿ ಬಾರಿ, ಕೆಲ್ಸಕ್ಕೆ ಹೋಯ್ತೀನಿ, ಕೆಲ್ಸಕ್ಕೆ ಸೇರ್ಕೊತೀನಿ, ಯಾವ್ದಾನ ಒಂದು ಕೆಲ್ಸಕ್ಕೆ ಸೇರ್ಕೊಂಡು ಖುಷಿ ಖುಷಿಯಾಗಿ ನೀನು ನೋಡ್ಕೊತೀನಿ. ಬಾರಿ ಬಂಗಾರಿ ಹೋಗೋಣ. ನೀನು ಕ್ವಾಪ ಎಲ್ಲ ಬಿಟ್ಬಿಡು. ಹಾಂ, ಈ ಕ್ವಾಪ ಗೀಪ ಎಲ್ಲನೂ ಹಾಂ ಶಾನೆ ದಿನ ಇಕ್ಕಳ್ಬೇಡ, ಬಂದ್ಬಿಡು ಬಾ ಹೋಗೋಣ.
ನೀನು ಹಿಂಗೆ ಆಡ್ತಾ ಇದ್ರೆ ಕಾಲಾಗಿರೋ ಕೈ ತಗೊಬಿಡ್ತೀನಿ ಲೋಪರ್ ನನ್ನ ಮಗನೇ. ಎಷ್ಟು ಗೊತ್ತು ನಿಂಗೆ ಮಾನ ಮರ್ಯಾದೆ ಇಲ್ವಲ್ಲ ನಿಂಗೆ? ಎಷ್ಟು ಕಿತ ಹೇಳ್ಬೇಕು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಡೈವರ್ಸ್ ಆಗ್ಬಿಟ್ಟೈತೆ ನನಗೂ ನಿಂಗೂ ಯಾವ ಸಂಬಂಧನೂ ಇಲ್ಲ. ಹ್ಞೂ, ಡೈವರ್ಸ್ ಎಲ್ಲ ಕ್ಲಿಯರ್ ಆಗೋಗ್ಬಿಟ್ಟೈತೆ. ಅವಳಿಗೋಸ್ಕರ ನನ್ನ ಹತ್ರ ಮೊದಲೇ ಡೈವರ್ಸ್ ಪೇಪರ್ ಸೈನ್ ಹಾಕ್ಸ್ಕೊಬಿಟ್ಟಲ್ಲ ಕಂತ್ರಿ ನನ್ನ ಮಗ ನೀನು. ಇವಾಗ ನಂತಾಗೇನು ಚಿನ್ನಿ ಬಂಗಾರಿ ಅಂತ ಏನು ಬರ್ಬೇಡ, ನಿನ್ನ ಯೋಗ್ಯತೆ ಎಲ್ಲ ನನಗೂ ಗೊತ್ತು, ನಿನ್ನವೆಲ್ಲ ಎಲ್ಲೆಲ್ಲಿ ದಿನದ ನಾಟಕ ಅಂತನೂ ನಂಗೆ ಸಂದ ಗೊತ್ತು. ನೋಡ್ಲಾ, ಈಗಲೇ ಹೇಳಿದೀನಿ, ನನ್ನ ಸವಾಸಕ್ಕೆ ಏನಾರ ಬಂದ್ಬಿಟ್ರೆ ನನ್ನ ದೇವರಣೆ ನಾನು ಸುಮ್ಮನಿರಕ್ಕಿಲ್ಲ. ನನಗೆ ನೀನಂದ್ರೆ ಇಷ್ಟನೂ ಇಲ್ಲ, ಎಂಥದೂ ಇಲ್ಲ. ಯಾವತ್ತೋ ನಿನ್ನ ನಾನು ಬಿಟ್ಬಿಟ್ಟಿದ್ದೀನಿ, ಯಾವತ್ತೋ ನಾನು ನಿನ್ನ ಬಿಟ್ಬಿಟ್ಟು ನೀನು ಮರ್ತ್ಕೊಬಿಟ್ಟಿದ್ದೀನಿ, ಈಗ ನೆಮ್ಮದಿಯಾಗಿದ್ದೀನಿ. ದಯವಿಟ್ಟು ನಾನು ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡು. ನೀನು ಇವಾಗ ಯಾವಳನ್ನ ಇನ್ನೊಬ್ಳನ್ನ ಕಟ್ಕೊಂಡು ನೀನು ನೆಮ್ಮದಿಯಾಗಿದ್ದೀಯ ಅಂದಮೇಲೆ ನಾನು ಅಷ್ಟೇ. ನಮ್ಮ ಅತ್ತಿಗೆ ನೋಡಿರೋ ಹುಡುಗ ಬಡವಾದ್ರೂ ಪರವಾಗಿಲ್ಲ, ಅವನಂತೂ ಅಪ್ರಂಜಿ ಚಿನ್ನನೇನಿಯ ಗೊತ್ತಾ, ಅವನು ಕಟ್ಕೊಂಡು ನಾನು ನೆಮ್ಮದಿಯಾಗಿದ್ಬಿಡ್ತೀನಿ. ಯಪ್ಪ, ನೀನು, ನಿಮ್ಮಮ್ಮ, ನಿನ್ನ ಹೆಂಡ್ತಿ, ಇವ್ರ ಸವಾಸುಗಳು ಏನು ಬೇಡ. ಕೈ ಮುಗಿದು ಬೇಡ್ಕಂಡೆ ಡೈವರ್ಸ್ ಕೊಡಬೇಡ ಕೊಡಬೇಡ ಅಂತ, ಆದ್ರೂ ಡೈವರ್ಸ್ ಕೊಟ್ಬಿಟ್ಟೆ ಅಲ್ವಾ? ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ? ಹಾಂ, ಈಗ ಎಂಡ್ರು ಬೇಕಂತ ಎಂಡ್ರು ಕೇಳಿದ ತಕ್ಷಣ ಬಂದ್ಬಿಡ್ತಾಳೆ ನಿಂಗೆ ನಿನ್ನ ಎಂಡ್ರು. ಅಮ್ಮಿಕೊಂಡು ಹೋಗಿ ಸುಮ್ಕೆ ಅಂತ ಹೋಗಿಸ್ಕೊಬೇಡ. ಹಾಂ, ನಮ್ಮ ಹುಡ್ಗನ್ ಕರಿತೀನಿ ಅಷ್ಟೇ, ನೀನೇನಾರ ಹಿಂಗೆ ಮಾಡ್ಬಿಟ್ರೆ.
ಏ ಎಲ್ಲಾರನ್ನೂ ನಂಬೇಡ, ಕೂಲಿ ಪಾಲಿ ಮಾಡೋದನ್ನ ನಂಬೇಡ. ನೋಡು, ಎಲ್ಲವನ್ನೂ ಸರಿ ಇರಕ್ಕಿಲ್ಲ, ಎಲ್ಲವನ್ನೂ ಕಿಡ್ನಿ ಕಣ್ಣು ಮಾರ್ಕೊಂಡು ಹೊಂಟೋಗ್ಬಿಡ್ತಾನೆ ಅಷ್ಟೇನಿಯ. ನನ್ನ ಮಾತು ಕೇಳು, ಅವರೆಲ್ಲ ಸರಿ ಇರಕ್ಕಿಲ್ಲ, ಯಾರು ಏನು ಎತ್ತು. ನೀನು ನೋಡಿದೀಗ ಆ ಹುಡುಗನ್ನ ನೋಡು, ನೀ ಯಾವನೋ ಸಿಗ್ದ ಹೊಸಿಸ್ ನೋಡಕ್ ಸಂದಕವನಿ ಅಂತ ಮದುವೆ ಮಾಡ್ಕೊಂಡು ಹೊಂಟೋಗ್ಬಿಟ್ರೆ ನಾಳೆಗೆ ಅಷ್ಟೇನಿಯ, ಕತ್ರಸಾಕ್ಬಿಟ್ಟು ಫ್ರಿಡ್ಜಾಗ ಮಾಡೋಗ್ಬಿಡ್ತಾನೆ ನೀನ. ಅವಾಗ ಏನು ಮಾಡ್ತೀನಿ ನೀನು? ಹಂಗೆ ನೀ ಸತ್ತೋಯ್ತೀಯ. ಅದಕ್ಕೆ ಹೇಳೋದು, ನನ್ನಂತ ನೀನಿಯ ಗೊತ್ತಿರೋ ಜೊತೆ ನೀ ಬಾಳ್ವೆ ಮಾಡಬೇಕು, ಗೊತ್ತಿಲ್ದಿರೋರ್ ಜೊತೆ ಬಾಳ್ವೆ ಮಾಡಬಾರ್ದು ಅಂತ ಹೇಳಿ. ಬಾಚಿನಿ, ನಾನು ಚೆನ್ನಾಗಿ ನೋಡ್ಕೊತೀನಿ ಬಾಚಿನಿ. ಅವ್ನು ಫ್ರಿಡ್ಜಾಗ ಮಾಡೋಗ್ಬಿಡ್ತಾನೆ ಚಿನಿ ನಿನ್ನ ಕತ್ತರಿಸ್ಬಿಟ್ಟು. ಹಾ, ನಿನಗೆ ಬೆಲೆ ಇರಕ್ಕಿಲ್ಲ ಚಿನಿ, ಬಾ ಸುಮ್ಕೆ. ನಿನ್ನ ನನ್ನ ಸೂಪರ್ ನೋಡ್ಕೊತೀನಿ ನಿನ್ನ. ಕೂಗ್ಲಿಕ್ಕೆ ಹೋದಾಗ ಹೋಗಾದ್ರೂ ಪರವಾಗಿಲ್ಲ, ನಿಮ್ಮಮ್ಮ ನಾನು ನೀನು ಸಂದಾಕಿರೋಣ ಸರಿನೇ? ಆ ಹೆಂಡ್ತಿಗೆ ಡೈವರ್ಸ್ ಕೊಟ್ಬಿಡ್ತೀನಿ ನಾನು ನಿಜವಾಗೂ. ನಿನ್ನಷ್ಟು ಪಿರುತಿ ಅಂತವಳು ಮಾಡಕ್ಕಿಲ್ಲ. ನೀನು ಎಷ್ಟು ಪಿರುತಿ ಮಾಡ್ತಿದ್ದೆ ನನ್ನ. ಬಾ ಸುಮ್ಕೆ ನಿನಿಯ.
ನಮ್ಮ ಅತ್ತಿಗೆ ನೋಡಿರೋದು ಅವನ್ನ. ನಮ್ಮ ಅತ್ತಿಗೆ ನೋಡಿರೋ ಹುಡ್ಗ ಅಂದಮೇಲೆ ಅವ್ನು ಏನು ಮಾಡಿದ್ರು ಪರವಾಗಿಲ್ಲ. ಇಷ್ಟಿರ ಬರೀ ನಿನ್ನ ಮಾತು ನಮ್ಮ ಅಮ್ಮನ ಮಾತು ಕೇಳ್ಬಿಟ್ಟು ಹಾಳಾಗಿ ನೆಗದ್ ಬಿದ್ದು ನಿಲ್ಲಿ ಕೈಯಾಗ ಹೋಗ್ಬಿಟ್ಟಿದ್ದೀನಿ. ಇವಾಗಾದ್ರೂ ನಮ್ಮ ಅತ್ತಿಗೆ ಮಾತು ಕೇಳಬೇಕು ಅಂತ ನಾನು ನಿರ್ಧಾರ ಮಾಡ್ಬಿಟ್ಟಿದ್ದೀನಿ ನೋಡು. ಈಗಿತ್ತ ನನ್ನ ನಿರ್ಧಾರ ಎಲ್ಲ ನಮ್ಮ ಅತ್ತಿಗೆ ಮೇಲೆ ಏನೇ ಬಿಟ್ಟೈತೆ. ನಾನು ಮಾತ್ರ ನಿನ್ನ ಮಾತು ಮಾತ್ರ ಕೇಳಲ್ಲ, ನಮ್ಮ ಅಮ್ಮನ ಮಾತು ಕೇಳಕ್ಕಿಲ್ಲ. ನೀನು ಇಲ್ಲಿಂದ ಹೋಗ್ಬಿಟ್ರೇನೆ ತುಂಬ ಚೆನ್ನಾಗಿರ್ತದೆ. ಈಗ ನಾನು ನೀನು ಮಾತಾಡೋದೇ ನಾನು ಯಾರನ್ನ ನೋಡ್ಬಿಟ್ರೆ ಇದೇನಪ್ಪ ಡೈವರ್ಸ್ ಆದ್ಮೇಲೆ ಹೊತ್ತಾಕೊಂಡು ಮಾತಾಡ್ತಾರೆ ಅಂತ ಅನ್ಕೊಳಕ್ಕಿಲ್ವಾ? ನೋಡು, ಸುಮ್ಮನೆ ಹೊಂಟೋಗ್ಬಿಡು. ನಾನು ಯಾವತ್ತೂ ನೀನು ಸಿಗಕ್ಕಿಲ್ಲ ಇನ್ನ. ಹೋಗು, ಅವಳ ಜೊತೆ ಏನಾದ್ರು ನ್ಯಾಯವಾಗಿ ಸಂಸಾರ ಮಾಡ್ಕೊಂಡು ಬಿದ್ದಿರೋಗು. ಇವಳು ಬಿಟ್ಟು ಅವಳು ಬಿಟ್ಟು ಅವಳು ಯಾರು ಅನ್ನಂಗೆ ಅಡ್ಡಾಡ್ಕೊಂಡು ಬಿದ್ದಿರ್ಬೇಡ. ಈಗಲೇ ಹೇಳಿದೀನಿ, ಹೋಗು ಸುಮ್ಕೆನೇನೆ. ಬಂದ್ಬಿಟ್ಟ ಇಲ್ಲಿ ಅಳ್ಳ ಆಡ್ಸ್ಕೊಂಡು ಹೇಳಕ್ಕಿಲ್ಲ ನಂದೆಲಿಕ್ಲಿ ಅಂತ ಹೇಳ್ಬಿಟ್ಟು. ಹೋಗ್ಲಾ ಸುಮ್ಕೆನೇನಿಯ. ಅಯ್ಯೋ ಮೂದೇವಿ ಇದ್ದಂಗೆ ಮೂದೇವಿ ನೀನು. ಅಳ್ಳಾಡ್ಸ್ಕೊಂಡು ಹೇಳಕ್ ಬೇರೆ ಬರ್ತಾನಿಲ್ಲಿ.
ಲೇ ಚಿನಿ ಬಂಗಾರಿ, ನನ್ನ ಮಾತು ಕೇಳಿ, ಸರಿ ಇಲ್ಲ, ಫ್ರಿಡ್ಜಾಗ ಮಾಡೋಗ್ಬಿಡ್ತಾನೆ ಕತ್ತರಿಸಾಕ್ಬಿಟ್ಟು.
ಈಗ ನೀನೇನಾರ ಹೋಗ್ಲಿಲ್ಲ ಅಂದ್ರೆ ಅವ್ನು ನನಗೆ ಮಾಡ್ತಾರಲ್ಲ ಆ ಕೆಲಸ ನಾನು ನಿನಗೆ ಮೊದಲೇ ಮಾಡ್ಬಿಡ್ತೀನಿ. ನೀನು ಹಿಂಗೆ ಚಿನ್ನಿ ಬಂಗಾರಿ ಫ್ಲೇವರ್ ಅಂತ ಹೇಳ್ಬಿಟ್ಟು ಟಿವಿನಾಗಿರೋ ಡೈಲಾಗ್ ಏನೋ ಹೊಡೆದ್ಬಿಟ್ಟೆ ಅಂತ ಹೇಳಿದ್ರೆ ನಾನೇ ಕತ್ರ ಸಾಕ್ಬಿಟ್ಟು ಫ್ರಿಡ್ಜ್ ಮಾಡ್ಬಿಡ್ತೀನಿ. ಸುಮ್ಮನೆ ಹೊಂಟೋಗ್ಬಿಡು, ನನಗೆ ಉಳಿಸ್ಬೇಡ ನನಗೆ.
ನಿನ್ ಮ್ಯಾಲ್ ಪಿರಣನೆ ಇಟ್ಕೊಂಡಿದ್ದೀನಿ ಕಣ್ಚಿನಿ, ಬ್ಯಾಡ ಬಂದ್ಬಿಡೆ ನಾನು ಹಿಂದೆ, ಅವ್ನ ಹಿಂದೆ ಹೋಗ್ಬೇಡ ಕಣ್ಲೆ ಚಿನ್ನಿ. ನನ್ ಜೊತೆ ನೀಯ ಬಾರ್ಲೆ, ಬಾರೇ ಚಿನ್ನು, ಬಾ ನನ್ ಜೊತೆ. ಅವನ ಜೊತೆ ಹೋಗ್ಬೇಡ, ಸರಿ ಇಲ್ಲ. ಅವ್ನ್ ಕಳ್ಳನ್ ಮಗ, ಪೊಳ್ಳನ್ ಮಗ ಅವನು. ಅವ್ನು ನೋಡಿದ್ರೆ ನೀನ್ಯಾ ಯಾಕೋ ಕಾಲಿಗಡ್ಕ ಕಣ್ಣಂಗ್ ಕಾಣ್ತಾನೆ, ದೊಡ್ಡ ಕಳ್ಳ ಕಂಡಂಗ್ ಕಾಣ್ತಾನೆ. ನಿಮ್ಮ ಒತ್ತಿಗೆಗೆ ನಿನ್ ಮ್ಯಾಲ್ ದ್ವೇಷ ಐತಲ್ಲ, ಅದಕ್ಕೆ ದ್ವೇಷ ತೀರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತೀರ್ಸ್ಕೊತಾವಳೆ ನಿನ್ನ. ಮದುವೆ ಮಾಡ್ಬಿಟ್ಟು ಕಳಿಸ್ಬಿಟ್ಟು ನಿನ್ನ ಹಾ ಏನೋ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪಿಲ್ಲನ್ ಮಾಡ್ಬಿಟ್ಟವಳೆ. ನನ್ನ ಮಾತು ಕೇಳು, ಗಂಡನ ಮಾತು ಕೇಳು, ಉದ್ಧಾರ ಐತ್ಯಾ. ಬ್ಯಾಡ, ಅವಳ ಮಾತು ಯಾವತ್ತೂ ಕೇಳ್ಬೇಡ. ಅವಳನ್ನ ನಾನು ಚಿಕ್ಕ ಹುಡುಗಿಂದ ನೋಡಿದೀನಿ, ಅವಳು ಸರಿ ಇಲ್ಲ, 420 ಅವಳು. ನಿಮ್ಮ ಹೊತ್ತಿಗೆ ಅಷ್ಟೊಂದೇನು ಸರಿ ಇಲ್ಲ. ಸುಮ್ಮನೆ ನನ್ನ ಮಾತು ಕೇಳಿ ನನ್ನ ಜೊತೆ ಬಂದ್ಬಿಡು. ರಾಣಿ ರಾಣಿ ಥರ ನೋಡ್ಕೊತೀನಿ ಚಿನ್ನಿ ನಿನ್ನ. ಹೇಳ ಚಿನ್ನಿ, ಏನೇ ಕಮ್ಮಿ ಮಾಡಿದ್ದೀನಿ ನಿನಗೆ? ಏನೇ ಕಮ್ಮಿ ಮಾಡಿದ್ದೆ ಚಿನ್ನಿ ನಿಂಗೆ? ಇವನಿಂದೆ ಹೋಗಂಥದ್ದು ಏನೇ ಮಾಡಿದ್ದೆ? ನಾನು ನಿನ್ನ ಸಂದಾಕ್ ನೋಡ್ಕೊಳಕ್ಕಿಲ್ವಾ?
ಏಯ್ ಹಳೆ ಬೇವರ್ಸಿ, ಏ ಕಾಲೆಗ್ರದ್ ಕೈ ತಕೊಬಿಡ್ತೀನಿ ಅಷ್ಟೇ ನನ್ನ. ಚಿನ್ನಿನಂತೆ ಚಿನ್ನಿ ಬಂಗಾರಿನಂತೆ. ಏಯ್ ಮುಗ್ದೋ ಚಾಪ್ಟರ್ಗಳನ್ನ ನೀನು ಮುಗ್ದೋಗ್ಬಿಟ್ಟಿದ್ದೀಗ. ನನ್ನ ಜೀವನದಾಗ ನೀನಿಲ್ಲ. ನೀನು ನಿಮ್ಮ ಅಮ್ಮ ನನಗಿನ್ ಯಾರು ಬೇಕಾಗೇನೇ ಇಲ್ಲ. ಹೊಸ ಜೀವನ ಶುರು ಮಾಡಬೇಕು ಅಂತ ಹೊಂಟಿದ್ದೀನಿ. ಅವನ ಜೊತೆ ಸತ್ರು ಪರವಾಗಿಲ್ಲ, ನೆಗದ್ ಬಿದ್ದು ಹಾಳಾಗೋದ್ರು ಪರವಾಗಿಲ್ಲ, ನಾನು ಅವನ ಜೊತೆನೇ ಇರಬೇಕು ಅಂತ ನಿರ್ಧಾರ ಮಾಡ್ಕೊಬಿಟ್ಟಿದ್ದೀನಿ. ಅವನ ಜೊತೆನೇ ಇರ್ತೀನಿ. ಇದೇ ನನ್ನ ಶಬ್ದ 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 ಅಷ್ಟೇನಿಯ. ಇದ್ರೆ ಅವನ ಜೊತೆನಿಯ, ಹೋದ್ರು ಅವನ ಜೊತೆನೇನಿಯ. ನಿನ್ನ ಜೊತೆ ಮಾತ್ರ ಬರೋಕಿಲ್ಲ, ತಲೆ ಕೆಡಿಸ್ಕೋಬೇಡ.
ಲೇ ನಿಂತ್ಕಳೆ, ಲೇ ಚಿನ್ನಿ, ಏನೇ ಮಾಡಿದೀನಿ ನಿಂಗೆ? ನಿಂತ್ಕಳೆ, ನೀನ್ ನೋಡ್ಕತೀನಿ ಸಂದಕ್ಕೆ. ಬಂಗಾರಿ, ಲೇ ನನ್ ಮಾತು ಕೇಳೆ, ಸೂಪರ್ ಆಗಿ ನೋಡ್ಕತೀನಿ ನಿನ್ನ. ಇಷ್ಟು ದಿನ ನೋಡ್ಕೊಂಡಿರೋದೇ ಬ್ಯಾರೆ, ನೀನ್ ಮುಂದೆ ನೋಡ್ಕೊಳ್ಳೋದೇ ಬ್ಯಾರೆ. ನಿನ್ನ ಹೆಂಗ್ ನೋಡ್ಕತೀನಿ ಗೊತ್ತೇನೆ? ಸೂಪರ್ ಆಗಿ ನೋಡ್ಕತೀನಿ. ಅಯ್ಯೋ ಲೇ ನಿಂತ್ಕಳೆ, ನಿಂತ್ಕಳೆ. ಏ ಚಿನ್ನಿ, ಚಿನ್ನಿ ಬಂಗಾರಿ, ಲೇ ನಿಂತ್ಕಳೆ. ಓ ಇವಳು ಬಿಟ್ಟು ಹೊಂಟೋಗ್ಬಿಟ್ಲಲ್ಲಪ್ಪ.